ಇಂದು ಧಾರವಾಡದಿಂದ ಒಂದು ದೊಡ್ಡ ಗಾಡಿಯಲ್ಲಿ ಫುಲ್ ಗಾಡಿ ನಮ್ಮ ಗೋಶಾಲೆಗೆ ಮೇವು ಬಂದಿದೆ. ಶಿವನಗೌಡ ಅಂತ ಧಾರವಾಡದಿಂದ ಹತ್ತಿರ ಇರುವಂಥ ಭಾಗದಿಂದ ನಮಗೆ ರಸಮೇವನ್ನು ಕಳಿಸ್ಕೊಟ್ಟಿದ್ದಾರೆ. ರಸಮೇವಿದೆ, ಜೋಳ ಇದೆ, ಕಡಲೆ ಹೊಟ್ಟಿದೆ. ಸವದತ್ತಿ ಹತ್ತಿರ ಆಗತ್ತೆ ಇವ್ರದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಮಗೆ ತುಂಬ ರಿಯಾಯಿತಿ ದರದಲ್ಲಿ ಕೊಟ್ಟಿದ್ದಾರೆ. ಲಾರಿಯವರು ಬಂತು, ಗಾಡಿಯವರು ಬಂತು, ಎಲ್ಲರೂ ಕೂಡ ಸಹಕರಿಸಿ ಕೊಡ್ತಾ ಇರುವಂಥದ್ದು. ಎಲ್ಲ ಅನ್ಲೋಡಿಂಗ್ ಮಾಡ್ತಾ ಇದ್ದಾರೆ. ಹ್ಞೂ ಖಾಲಿ ಆಗ್ತಾ ಬಂತು ಎಲ್ಲ. ಈ ನಮ್ಮ ಗೋಡನ್ನಲ್ಲಿ ಎಲ್ಲ ಸ್ಟಾಕ್ ಮಾಡಿದ್ದಾರೆ. ಇದು ಸುಮಾರು ನಮಗೆ ಒಂದು ಹದಿನೈದು ದಿವಸಕ್ಕೆ ಸಾಕಾಗುವಂಥ ಮೇವು ಬಂದಿದೆ.